ಹಲೋ ಫ್ರೆಂಡ್ಸ್, ಇದು ಸೀಮೆಸಿಗೆ ಗಿಡ ಅಂತ ಹೇಳಿ. ಈ ಗಿಡನ ಈ ಥರ ಕಟ್ ಮಾಡಿಕೊಂಡು, ಅಂದರೆ ಇವಾಗ ಕೈ ಏನೋ ಬ್ಲೇಡಲ್ಲಿ ಏನೋ ಕುಯ್ಕೊಂಡಿರ್ತೀರ, ಏನೋ ಒಂದು ಆಗಿರುತ್ತೆ, ಇಟ್ಕೊ ಚಿಂಟು ಕವರ್. ಈ ಥರ ಇದನ್ನು ತಗೊಂಡು ನೀಟಾಗಿ ರಸನ ಹೀಗೆ ಹಿಂಡಿ ನೀಟಾಗಿ ಆ ಗಾಯಕ್ಕೆ ಕಟ್ಟಿದ್ರೆ, ನೀಟಾಗಿ ಈ ಥರ ಮಾಡಬೇಕು, ಇಲ್ಲ ಚಚ್ಚಬೇಕು ಆಗಲಿಲ್ಲ ಅಂತಂದರೆ ಹಿಂಗೆ ಮಾಡಿಕೊಂಡು ಇದನ್ನು ಗಾಯಕ್ಕೆ ಕಟ್ ಗಾಯಕ್ಕೆ ಹಿಂಗೆ ಇಟ್ಬಿಟ್ಟು ಗಾಯದ ಮೇಲೆ ಕಟ್ಟಿದ್ರೆ ಎರಡು ದಿನಕ್ಕೆ ನೀಟಾಗಿ ವಾಸಿಯಾಗಿರುತ್ತೆ. ಅಷ್ಟು ಇದರಲ್ಲಿ ಗಿಡಮೂಲಿಕೆ ಇದೆ, ಇದು ನೈಸರ್ಗಿಕವಾದ ಔಷಧಿ ಇದೆ ಇದು.
ಔಷಧ.
ಇದರಲ್ಲಿ ನೋಡಿ, ಈ ಫ್ಲವರಲ್ಲಿ ಹಿಂದೆ ಸ್ವೀಟ್ ಇರುತ್ತೆ. ನಾವು ಸಣ್ಣ ಮಕ್ಕಳಲ್ಲಿದ್ದಾಗೆಲ್ಲ ತಿಂದೆಲ್ಲ ನೋಡ್ತಾ ಇದ್ವಿ.
ನನಗೂ ಸ್ವೀಟ್ ಬೇಕು.
ಮತ್ತು ನೋಡಿ, ಈ ಕಾಯಿ ಇದೆಯಲ್ಲ, ಎಲ್ಲಿದೆ ಈ ಕಾಯಿ? ಇದು ಈ ಗ್ರೀನ್ ಕಲರ್ ಇದೆಯಲ್ಲ ಈ ಕಾಯಿ, ಇದು ಬ್ಲ್ಯಾಕ್ ಆಗುತ್ತೆ ಹಣ್ಣಾದ್ಮೇಲೆ. ಅದು ತುಂಬ ಸ್ವೀಟ್ ಇರುತ್ತೆ. ಚಿಕ್ಕ ಮಕ್ಕಳಲ್ಲಿ ನಾವೆಲ್ಲ ತಿಂತಾ ಇದ್ವಿ, ಇವಾಗಿನ ಮಕ್ಳಿಗೆ ಇದೇನು ಅನ್ನೋದೇ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ತುಂಬ ಸ್ವೀಟ್ ಆಗಿರ್ತದೆ ಇದು.
Thank you.